Hi friends, welcome to my channel. Friends, ನಾವು ಈ ದಿನ ಬೆಂಡೆಕಾಯಿ ಬಜ್ಜಿ ಮಾಡೋಣ. ನೋಡಿ, ನಾನು ಬೆಂಡೆಕಾಯಿ ಎಲ್ಲನೂ ಸಣ್ಣ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಒಂದು ಅರ್ಧ ಕೆಜಿ ನಾನು ಬೆಂಡೆಕಾಯಿ ತೊಗೊಂಡಿದ್ದೀನಿ. ಒಂದು 300-400 ಗ್ರಾಮ್ ಇರಬೇಕು. ನೋಡಿ, ಇವಾಗ ಒಂದು ಬಾಣಲಿಗೆ ಒಂದು ಕಟ್ ಮಾಡಿ ಇಟ್ಕೊಂಡಿರೋ ಬೆಂಡೆಕಾಯಿ ಹಾಕೋತಾ ಇದ್ದೀನಿ. ಅದಕ್ಕೆ ಬೇಕಾದಂಥ ಪದಾರ್ಥಗಳು ಇವಾಗ ನೋಡಿ, ಕಡಲೆ ಹಿಟ್ಟು ಹಾಕೊಳ್ಳೋಣ ಒಂದೆರಡು ಸ್ಪೂನು. ಬೇಕಾದ್ರೆ ಸಾರಲಿಲ್ಲ ಅಂದರೆ ಇನ್ನೊಂದು ಸ್ವಲ್ಪ ಹಾಕೊಳ್ಳೋಣಂತೆ. ಜೊತೆಗೆ ಸ್ವಲ್ಪ ಕ್ರಿಸ್ಪಿಯಾಗಿ ಬರಲಿ ಅಂದ್ಬಿಟ್ಟು ಅಕ್ಕಿ ಹಿಟ್ಟನ್ನು ಕೂಡ ಸೇರಿಸ್ಕೊಳ್ಳೋಣ. ನಾನು 1.5 ಸ್ಪೂನಷ್ಟು ಅಕ್ಕಿ ಹಿಟ್ಟು ಕೂಡ ಸೇರಿಸಿದ್ದೀನಿ. ಈಗ ನಾನು ಸಾಲ್ಟು ಕೂಡ ಸೇರಿಸ್ತಾಯಿದ್ದೀನಿ. ಸಾಲ್ಟು ಎಲ್ಲ ವೈಟಿದು ಯೂಸ್ ಮಾಡ್ತಾಯಿಲ್ಲ, ಪಿಂಕ್ ಕಲರ್ ಸಾಲ್ಟ್ ಇದು ಹೆಲ್ತ್ಗೆ ಒಳ್ಳೇದಂತ. ವೈಟ್ ರೈಸ್ ವೈಟಿದು ತಿನ್ನಬಾರ್ದು ಸಾಲ್ಟು ಅಂತ ಮಧ್ಯದಲ್ಲಿ ಇದನ್ನು ಕೂಡ ಸೇರಿಸ್ತೀವಿ. ಅಚ್ಚ ಖಾರದ ಪುಡಿ 3/4 ಸ್ಪೂನು, ಸ್ವಲ್ಪ ಧನಿಯಾ ಪೌಡ್ರು 1 ಸ್ಪೂನ್, ಅದನ್ನು ಕೂಡ ಟೇಬಲ್ ಸ್ಪೂನು, 1 ಟೇಬಲ್ ಸ್ಪೂನು ಧನಿಯಾ, 1 ಟೇಬಲ್ ಸ್ಪೂನು ಅಚ್ಚ ಖಾರದ ಪುಡಿ, ರೆಡ್ ಚಿಲ್ಲಿ. ಇವಾಗ ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡು ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಜಾಸ್ತಿ ನೀರು ಬೇಡ. ನೋಡಿ, ಎಲ್ಲನೂ ಕೂಡ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಫ್ರೆಂಡ್ಸ್, ನಾನು ಇದೇ ರೀತಿ ನನ್ನ ಎಲ್ಲ ವಿಡಿಯೋಗಳನ್ನು ಅಪ್ಲೋಡ್ ಮಾಡಬೇಕು ಅಂದರೆ ತಾವು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ನನ್ನ ಎಲ್ಲ ವಿಡಿಯೋಗಳನ್ನು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಹಾಗೂ ನಿಮಗೆ ಈ ವಿಡಿಯೋಗಳು ಇಷ್ಟ ಆದರೆ ಕಮೆಂಟ್ ಮಾಡಿ. ಕೆಲವ್ರು ಮಾಡ್ತಾಯಿದ್ದೀರಾ, ಖುಷಿ ಆಗ್ತಿದೆ. ಅದಕ್ಕೆ ನಾನು ಕೂಡ ನಿಮ್ಮ ಜೊತೆಲಿ ನಿಮ್ಮ ಚಾಟ್ ಮಾಡ್ತೀನಿ. ನೋಡಿ, ಇವಾಗ ಎಲ್ಲನೂ ಕೂಡ ಕಲಸಿಟ್ಟಿದ್ದೀನಿ. ಎಲ್ಲ ಮಿಕ್ಸ್ ಮಾಡಾಯ್ತು. ಇವಾಗ ನೋಡಿ, ಎಲ್ಲ ಕಲಸಿಟ್ಟಿದ್ದೀನಿ. ಒಂದು ಹಾಫ್ ಆನ್ ಅವರ್ ಬಿಡಿ, ಚೆನ್ನಾಗಿರುತ್ತೆ ಟೇಸ್ಟು. ಇವಾಗ ಆಯಿಲ್ ಇಟ್ಟಿದ್ದೀನಿ ನೋಡಿ, ಬಾಣಲಿ ಇಟ್ಟು ಬಾಣಲಿಗೆ ಆಯಿಲ್ ಹಾಕಿದ್ದೀನಿ. ಅದು ಎಣ್ಣೆ ಈಗ ಕಾದಿದೆ. ಸ್ವಲ್ಪ ಇನ್ನೊಂದು ಸ್ವಲ್ಪ ನೀರು ಕಡಿಮೆ ಇದ್ರೂ ನಡೀತಿತ್ತು. ನಾನು ಸ್ವಲ್ಪ ನೀರು ಒಂಚೂರು ಜಾಸ್ತಿ ಆಯಿತು, ಆದರೂ ಪರವಾಗಿಲ್ಲ.
ಇದು ಕ್ರಿಸ್ಪಿಯಾಗಿ ಮಕ್ಳಿಗೂ ಕೂಡ ಕೊಡ್ಬೋದು ಮಾಡಿ. ಇದನ್ನು ನೆಂಚ್ಕೊಳ್ಳೋಕ್ಕೆಲ್ಲ ಚೆನ್ನಾಗಿದೆ, ತಿಂಡಿಗೆಲ್ಲ ಮತ್ತು ಊಟಕ್ಕೆಲ್ಲ ಜೊತೆಗೆ ನೆಂಚ್ಕೋಬೋದು ಸೈಡ್ಸ್ಗೆ. ಇಲ್ಲ ಸಂಜೆ ಈ ಚಳಿಗೆ ಕಾಫಿ ಮತ್ತು ಟೀ ಮಾಡಿಕೊಂಡು ಅದನ್ನು ಕೂಡ ಸೇರಿಸ್ಕೊಂಡು ಈಗ ಜೊತೆಗೆ ತಿನ್ಬೋದು. ಟೀ ಸೇರಿ ತೊಗೊಂಡು ಜೊತೆಗೆ ತುಂಬ ಚೆನ್ನಾಗಿರುತ್ತೆ. ಇವಾಗೆಲ್ಲನೂ ಮಗ್ಚ್ಕೊಳ್ಳೋಣ. ಈಸಿ ಇದು, ಜಾಸ್ತಿ ಟೈಮ್ ಏನಾಗಲ್ಲ. ಜಾಸ್ತಿ ಪದಾರ್ಥಗಳನ್ನು ಕೂಡ ನಾನು ಯೂಸ್ ಮಾಡಲ್ಲ, ಕಡಿಮೆನೇ ಮಾಡಿದ್ದೀನಿ. ಹಾಗಾಗಿ ಒಳ್ಳೆ ಒಳ್ಳೆ ಒಂದು ಕ್ರಿಸ್ಪಿಯಾಗಿ ಒಂದು ಚೆನ್ನಾಗಿ ಬಂದಿದೆ, ಬರ್ತಾ ಇದೆ ನೋಡಿ. ಇವಾಗ ಇದು ನೋಡಿ ಬೆಂದಿದೆ. ಇವಾಗ ಇದು ಒಂದು ಇದು ತೆಗೆದುಬಿಡೋಣ. ಇವಾಗ ಉಲ್ಟಾ ಮಾಡ ಹಾಕಿ ಆಗಿದೆ. ಈಗ ಎತ್ಬಿಡೋಣ, ಇದು ಬೇರೆ ಸಪ್ರೇಟ್ ಮಾಡ್ಕೊಳ್ಳೋಣ. ಒಂದು ನೋಡೋಣ ಹೆಂಗೆ ಬೆಂದಿದೆ ಇಲ್ಲ ಅಂತ. ನೋಡಿ, ತುಂಬ ನೋಡೋಕ್ಕೆ ಒಂಥರ ಕಲರ್ಫುಲ್ಲಾಗಿದೆ ಫ್ರೆಂಡ್ಸ್. ನೋಡಿ, ಎಲ್ಲ ಕ್ರಿಸ್ಪಿಯಾಗಿ ಬೇಯ್ತಾ ಇದೆ. ಒಳ್ಳೆ ಚೆನ್ನಾಗಿ ಸೈಡ್ಸ್ಗೆ ತಿನ್ನೋಕ್ಕೆ ಚೆನ್ನಾಗಿದೆ. ಕಾಫಿ ಟೀ ಜೊತೆ ನಾವು ಸೈಡ್ಸಲ್ಲಿ ತಿನ್ಬೋದು ಚಳಿಗೆ, ಇಲ್ಲ ನಾವು ಊಟದ ಜೊತೆಗೂ ಕೂಡ ತಿನ್ಬೋದು. ಒಂದು ಬೆಂಡೆಕಾಯಿ ಒಳ್ಳೆ ರೆಸಿಪಿ ಮತ್ತು ಆರೋಗ್ಯ ಕೂಡ ಒಳ್ಳೆಯದು. ಇದರಿಂದ ಮಕ್ಕಳಿಗೆಲ್ಲ ಬಾಡಿ ಇರೋರಿಗೆ, ಹೀಟ್ ಇರೋರಿಗೆಲ್ಲ ಶೀತ ಚೆನ್ನಾಗಿರುತ್ತೆ, ಕೂಲಾಗಿರುತ್ತೆ. ಮತ್ತು ಇನ್ನೂ ಹಲವಾರು ಆರೋಗ್ಯಕರವಾದ ಅಂಶಗಳು ಈ ಬೆಂಡೆಕಾಯಿನಲ್ಲಿದೆ. ಮತ್ತು ಇದು ಶುಗರ್ಗೂ ಕೂಡ ಇದು ನಿಲ್ಲಾಗುತ್ತೆ. ಶುಗರ್ಗೆ ಇದನ್ನು ನೈಟ್ ಕಟ್ ಮಾಡಿ ನೆನೆಸ್ಬಿಟ್ಟು ಇದು ನೀರು ಕುಡಿತಾರೆ. ಹಾಗಾಗಿ ಇದು ತುಂಬ ಹೆಲ್ತಿ ಫುಡ್ಡು. ಮತ್ತು ಮೋಷನ್ನು ಮಲಬದ್ಧತೆ ಇದ್ದವ್ರಿಗೂ ಕೂಡ ಇದು ಒಳ್ಳೆಯದು. ಹಾಗಾಗಿ ಇದು ಮಾಡಿದ್ದೀನಿ ಫ್ರೆಂಡ್ಸ್. ಇದೇ ರೀತಿ ನನ್ನ ಚಾನಲ್ ಸಪೋರ್ಟ್ ಮಾಡಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. Wow, super friends. ಹಾಗೆ ನೋಡ್ತಾಯಿದ್ರೆ ಆಹಾ ತಿನ್ನಬೇಕು ಅನ್ನಿಸ್ತಾ ಇದೆ. ನೀವು ಕೂಡ ಈ ಚಳಿಗೆ ಮನೇಲಿ ಮಾಡ್ಕೊಂಡು ತಿನ್ನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಕ್ರಿಸ್ಪಿಯಾಗಿ. Thank you friends, thank you very much friends.